ನೀವು digital ಜಗತ್ತಿನಿಂದ ಹೊರಬರಲು ಬಯಸ್ತೀರಾ? ಹಾಗಾದ್ರೆ digital ಡಿಟಾಕ್ಸ್ ನಿಮಗೆ ನೆರವಾಗಲಿದೆ. digital ಡಿಟಾಕ್ಸ್ ಎಂಬ ಪದ ಸಾಮಾನ್ಯವಾಗಿ ನಾವೆಲ್ಲರೂ ಕೇಳಿರ್ತೀವಿ. ಆದರೆ ಇದರ ಕಾರ್ಯವೇನು ಅನ್ನೋದು ನಮ್ಮಲ್ಲಿ ಬಹುತೇಕರಿಗೆ ಗೊತ್ತಿಲ್ಲ. ಹಾಗಾದ್ರೆ ನೀವು ಈ ಸ್ಟೋರಿ ನೋಡಲೇಬೇಕು.
ನಾವಿಂದು ತಂತ್ರಜ್ಞಾನದ ಯುಗದಲ್ಲಿದ್ದೇವೆ. ಮೊಬೈಲ್, ಲ್ಯಾಪ್ಟಾಪ್, ಕಂಪ್ಯೂಟರ್ ಇಲ್ಲದ ಬದುಕನ್ನ ಊಹಿಸಲು ಸಾಧ್ಯವಾಗದು. ಬಿಡುವು ಸಿಕ್ಕಾಗೆಲ್ಲ ಮೊಬೈಲ್ ಫೋನ್ನಲ್ಲಿ ಸಮಯ ಕಳೆಯುವವರೇ ನಮ್ಮಲ್ಲಿ ಹೆಚ್ಚಾಗಿದ್ದಾರೆ. ಹೀಗೆ ನಮ್ಮ ಜೀವನವನ್ನ ತಂತ್ರಜ್ಞಾನದೊಂದಿಗೆ ಬೇರ್ಪಡಿಸಲಾಗದಂತೆ ಸಂಬಂಧ ಹೊಂದಿದೆ. ಹಾಗಾಗಿ digital ಲೋಕದಿಂದ ಹೊರಬರಲು ಬಯಸುವವರಿಗೆ digital ಡಿಟಾಕ್ಸ್ ಸಹಾಯ ಮಾಡುತ್ತೆ. digital ಡಿಟಾಕ್ಸ್ ಎಂದರೇನು? ಉಪಕರಣಗಳನ್ನ ಸ್ವಲ್ಪ ದೂರ ಇಡುವ ಅಭ್ಯಾಸವನ್ನ ರೂಢಿಸಿ ಬದುಕನ್ನ digital ಜಗತ್ತಿನಿಂದ ಹೊರತಂದು ತಮ್ಮ ನೈಜ ಬದುಕನ್ನ ಆನಂದಿಸುವುದಕ್ಕೆ digital ಡಿಟಾಕ್ಸ್ ಎನ್ನುತ್ತಾರೆ. ಈ ವಿಧಾನವನ್ನ ಅನುಸರಿಸುವುದು ಪ್ರಾರಂಭದಲ್ಲಿ ಕಷ್ಟವಾದರೂ ನಮ್ಮ ಮಾನಸಿಕ ಹಾಗೂ ದೈಹಿಕ ಆರೋಗ್ಯಕ್ಕೆ ಪ್ರಯೋಜನಕಾರಿಯಾಗಿದೆ ಎನ್ನುತ್ತಾರೆ ತಜ್ಞರು. ನಿಗದಿತ ಸಮಯದವರೆಗೆ digital ಗ್ಯಾಜೆಟ್ಗಳು, ಸ್ಮಾರ್ಟ್ಫೋನ್ ಅಥವಾ ಇಂಟರ್ನೆಟ್ ಪ್ಲಾಟ್ಫಾರ್ಮ್ಗಳನ್ನು ಬಳಸುವುದನ್ನು ತಡೆಯುವ ಉದ್ದೇಶ ಇದರದ್ದು. digital ಡಿಟಾಕ್ಸ್ನಿಂದ ಆರೋಗ್ಯಕ್ಕೇನು ಲಾಭ? digital ಡಿಟಾಕ್ಸ್ನಿಂದ ದೈಹಿಕ, ಮಾನಸಿಕ ಹಾಗೂ ಭಾವನಾತ್ಮಕ ಪ್ರಯೋಜನಗಳಿವೆ ಎಂದು ತಜ್ಞರು ಹೇಳುತ್ತಾರೆ. ಈ ಪ್ರಯೋಜನಗಳ ಬಗ್ಗೆ ಡಿಟೇಲ್ ಆಗಿ ನೋಡ್ತಾ ಹೋಗೋಣ. digital ಡಿಟಾಕ್ಸ್ನಿಂದ ಒತ್ತಡ ಕಡಿಮೆ. ಸ್ಕ್ರೀನ್ ಟೈಮ್ನಿಂದ ಹೊರಬರುವುದು, digital ಪ್ರಪಂಚದಿಂದ ದೂರ ಉಳಿಯುವುದು ಮೆದುಳಿಗೆ ಹಲವು ರೀತಿಯಲ್ಲಿ ಪ್ರಯೋಜನ ನೀಡುತ್ತೆ. ಅದರಲ್ಲಿ ಮುಖ್ಯವಾಗಿ ಒತ್ತಡವನ್ನ ಕಡಿಮೆ ಮಾಡುತ್ತೆ. ಗ್ಯಾಜೆಟ್ಗೆ ನೀಡುವ ಸಮಯವನ್ನ ಉಳಿಸಿ ನಾವು ಉಳಿದ ಕೆಲಸಗಳತ್ತ ಗಮನಹರಿಸಬಹುದು. ಮಾನಸಿಕ ಆರೋಗ್ಯ ಸುಧಾರಿಸಲು ಸಹಕಾರಿ. ಸಮಯ ಸಿಕ್ಕಾಗೆಲ್ಲ ಸ್ಮಾರ್ಟ್ಫೋನ್ ಬಳಸುವ ಹವ್ಯಾಸ ನಮ್ಮಲ್ಲಿ ಅನೇಕರದ್ದು. ಹೀಗೆ ನಮ್ಮ ಅರಿವಿಗೆ ಬಾರದೆ ಹೆಚ್ಚು ಸಮಯ ಅದರಲ್ಲೇ ಬಿದ್ದಿರುತ್ತೇವೆ. ಇದು ನಮ್ಮ ಮಾನಸಿಕ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ಹಾಗಾಗಿ ಸ್ಮಾರ್ಟ್ಫೋನ್ ಹಾಗೂ ಲ್ಯಾಪ್ಟಾಪ್ನಂತಹ ಸಾಧನಗಳಿಂದ ದೂರ ಉಳಿಯುವುದು ಮಾನಸಿಕ ಆರೋಗ್ಯವನ್ನ ಸುಧಾರಿಸುತ್ತದೆ. ಚರ್ಮದ ಆರೋಗ್ಯಕ್ಕೆ ಪ್ರಯೋಜನಕಾರಿ. ಸ್ಕ್ರೀನ್ನ ಬೆಳಕು ಚರ್ಮದ ಮೇಲೆ ಕೆಟ್ಟ ಪರಿಣಾಮಗಳನ್ನ ಬೀರುತ್ತೆ. ಬಳಕೆಯನ್ನ ಸಂಪೂರ್ಣವಾಗಿ ನಿಲ್ಲಿಸಿದಾಗ ಚರ್ಮದ ಮೇಲಾಗುವ ಹಾನಿಯನ್ನ ತಡೆಯುತ್ತದೆ ಎಂಬುದು ತಜ್ಞರ ಸಲಹೆ. ಉತ್ತಮ ನಿದ್ದೆಗೆ ಸಹಕಾರಿ.
ರಾತ್ರಿ ಮಲಗುವ ಮುನ್ನ ಫೋನ್ ನೋಡದೆ ನಿದ್ದೆ ಬರಲ್ಲ. ಏನಾದರೊಂದು ವಿಡಿಯೋ, ಸಿನಿಮಾ ನೋಡ್ಬೇಕು, ಗೇಮ್ ಆಡ್ಬೇಕು ಅಂತ ಮೊಬೈಲ್ ನೋಡ್ತೇವೆ. ಹೀಗೆ ನೋಡ್ತಾ ನೋಡ್ತಾ ಸಮಯ ಹೋಗಿದ್ದೇ ಗೊತ್ತಾಗಲ್ಲ. ಇದು ನಿದ್ದೆಯನ್ನ ಬಾಧಿಸುತ್ತೆ. digital ಡಿಟಾಕ್ಸ್ನಿಂದ ಮೆದುಳು ನಿದ್ದೆಯ ಹಾರ್ಮೋನ್ ಮೆಲಟೋನಿನ್ ಅನ್ನ ಉತ್ಪಾದಿಸುತ್ತದೆ. ಇದರಿಂದ ಉತ್ತಮ ನಿದ್ರೆಯನ್ನ ಮಾಡಬಹುದು. ಇನ್ನು ಇಂದಿನ ಕಾಲದಲ್ಲಿ digital ಡಿಟಾಕ್ಸ್ ಸಾಧ್ಯವೇ ಎನ್ನುವ ಬಗ್ಗೆ ತಜ್ಞರು ಮಿಶ್ರ ಅಭಿಪ್ರಾಯಗಳನ್ನ ಹೊಂದಿದ್ದಾರೆ. ಕೆಲವರು digital ಪ್ಲಾಟ್ಫಾರ್ಮ್ನಿಂದ ದೂರವಿದ್ದು ಪ್ರಯಾಣ ಸೇರಿದಂತೆ ಇನ್ನಿತರ ಚಟುವಟಿಕೆಯಲ್ಲಿ ತೊಡಗಿಕೊಳ್ಳಬಹುದು. ಅನಗತ್ಯ ಅಡಚಣೆಯನ್ನ ಉಂಟು ಮಾಡದೆ ಬದಲಾವಣೆಗೆ ಕ್ರಮೇಣ ಹೊಂದಿಕೊಳ್ಳಲು ವ್ಯಕ್ತಿಗೆ ಹಾಗೂ ಸುತ್ತಮುತ್ತಲಿನವರಿಗೆ ಅನುವು ಮಾಡಿಕೊಡುತ್ತದೆ ಎಂಬುದು ಕೆಲವು ತಜ್ಞರ ನಂಬಿಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು digital ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ digital ನಂಬರ್ ಐವತ್ಮೂರು, ಇನ್ digital ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.